ಕಸದಲ್ಲಿ ರಸ ಎಂಬಂತೆ ವಿವಿಧ ಕಚ್ಚಾ ಸಾಮಗ್ರಿ ಬಳಸಿ ತಯಾರಿಸಿದ ವಸ್ತುಗಳು, ಬಣ್ಣ ಬಣ್ಣದಲ್ಲಿ ಚಿತ್ತಾರಗೊಂಡಿರುವ ಆಕರ್ಷಕ ವಿನ್ಯಾಸ, ಒಮ್ಮೆಯಾದರೂ ಬಳಕೆ ಮಾಡಬೇಕೆಂಬ ಹಂಬಲ ಹುಟ್ಟಿಸುವ ಗೃಹ ಬಳಕೆ ವಸ್ತುಗಳು. ಇದು ಎಷ್ಟು ಚಂದ ಇದೆಯಲ್ಲ ಎಂದು ವೀಕ್ಷಣೆ ಮಾಡುತ್ತಿರುವ ಜನರು. ಈ ಎಲ್ಲ ದೃಶ್ಯ ಕಂಡುಬಂದಿದ್ದು ಧಾರವಾಡ ಬೇಂದ್ರೆ ಭವನದಲ್ಲಿ.
ವಿಜಯನಗರ ಧಾರವಾಡದಿಂದ ಬಂದಿದ್ದೇನೆ. ಇವತ್ತು ನಾನು ಈ ಕಸದಿಂದ ರಸದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. ಯಾಕಂದರೆ ನಾವು ಮನೇಲಿ ಕುಂತ್ ಕುಂತ್ ಬೇಜಾರಾಗಿರ್ತೈತಿ. ನಮ್ಮಲ್ಲಿ ಇರ್ತಕ್ಕಂಥ ಎಷ್ಟೋ ವೇಸ್ಟ್ ಮಟೀರಿಯಲನ್ನು ಹಾಗೆ ಬಿಸಾಡ್ತಿರ್ತೀವಿ. ಆದರೆ ಅದರಿಂದ ಯಾವ ರೀತಿ ನಾವು ಕ್ರಿಯೇಟಿವಿಟಿಯನ್ನು ಮಾಡ್ಬೋದು ಅಂತ ಹೇಳಿ ಇವತ್ತು ಜಯಶ್ರೀ ಗೌಳಿ ಮೇಡಮ್ ಅವರಿಂದ ನಾವು ಕಲ್ತಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿಯಿಂದ ಇಂದು ನಾವು ಮಹಿಳೆಯರಿಗಾಗಿ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಕಸದಿಂದ ರಸ ಮತ್ತು ಹಳೆ ಬಟ್ಟೆಗೆ ಹೊಸ ಮೆರುಗು ಅನ್ನೋ ವಿನೂತನ ಸ್ಪರ್ಧೆಗಳನ್ನು ಆಯೋಜಿಸಿದ್ವಿ. ಮಹಿಳೆಯರು ಆಸಕ್ತಿಯಿಂದ ಎಲ್ಲರೂ ಪಾಲ್ಗೊಂಡಿದ್ದಾರೆ. ಇವತ್ತು 120 ಜನ ಪಾರ್ಟಿಸಿಪೆಂಟ್ ಇವತ್ತು ಇಲ್ಲಿ ಭಾಗವಹಿಸಿದ್ದಾರೆ. ಯಾವಾಗಲೂ ನಾವು ನಮ್ಮ ಸಮಿತಿಯಿಂದ, ಪರಿಸರ ಸಮಿತಿಯಿಂದ ಪರಿಸರ ಸಂಬಂಧಿತ ವಿಷಯಗಳ ಆಧಾರಿತನೇ ನಮ್ಮ ಕಾರ್ಯಕ್ರಮಗಳು ಇರುವುದರಿಂದ ನಾವು ಈ ಸತಿ ಡ್ರೈ ವೇಸ್ಟನ್ನು ಹೇಗೆ ಮತ್ತೆ ರಿಯೂಸ್ ಮಾಡ್ಬೋದು, ಮಹಿಳೆಯರು ತಮ್ಮ ಕಲಾ ಕೌಶಲ್ಯದಿಂದ ಹೇಗೆ ಅದನ್ನ ಒಂದು ಶೃಂಗಾರಮಯವಾಗಿ ಅಥವಾ ಅಲಂಕಾರಿಕ ವಸ್ತುಗಳನ್ನಾಗಿ ಹೇಗೆ ಅವರು ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಸ್ಪರ್ಧೆ ಕೊಟ್ಟಿದ್ವಿ. ಆಸಕ್ತಿಯಿಂದ ಎಲ್ಲ ಮಹಿಳೆಯರು ಭಾಗವಹಿಸಿದ್ದಾರೆ. ಅದೇ ರೀತಿ ಹಳೆ ಬಟ್ಟೆಗೆ ಹೊಸ ಮೆರುಗು ಒಂದು ಕೊಟ್ಟಿದ್ದೀವಿ. ಒಮ್ಮೆ ಯೂಸ್ ಮಾಡಿದ ಬಟ್ಟೆ ಅಥವಾ ಏನೋ ಒಂದು ಕಲೆ ಬಿದ್ರೂ ನಾವು ಬಟ್ಟೆಗಳನ್ನು ಯೂಸ್ ಮಾಡಲ್ಲ, ಅಥವಾ ಸೈಜಲ್ಲಿ ದೊಡ್ಡ ಆದ್ರೂ ಎಷ್ಟೇ ಚೆನ್ನಾಗಿದ್ರು ಬಟ್ಟೆಗಳನ್ನ ನಾವು ಸೈಡಿಗೆ ಇಟ್ಬಿಡ್ತೀವಿ.
ಹೌದು, ಧಾರವಾಡ ಜಿಲ್ಲಾ ಅಭಿಯಾನ ಪರಿಸರ ಸಮಿತಿಯ ಸದಸ್ಯರು ಕಸದಿಂದ ರಸ ಮತ್ತು ಹಳೆ ಬಟ್ಟೆಗೆ ಹೊಸ ಮೆರುಗು ಶೀರ್ಷಿಕೆಯಡಿ ಸ್ಪರ್ಧೆ ಆಯೋಜಿಸಿದ್ದು, ಬಳಸಿ ಬಿಸಾಡುವ ವಸ್ತುಗಳನ್ನು ಬಳಸಿ ವಿವಿಧ ಗೃಹ ಬಳಕೆ ವಸ್ತುಗಳಾಗಿ ಪರಿವರ್ತಿಸಿ ಜನರನ್ನು ತನ್ನತ್ತ ಆಕರ್ಷಿಸುವಂತೆ ಮಾಡಿದ್ದು ವಿಶೇಷವಾಗಿ ಕಂಡುಬಂತು.